ಇಂತಿರಲೊಮ್ಮೆ ಸಂಧಿಸಲಾ ಕಿರಾತನೋರ್ವ ಸಮಾಧಿಗುಪ್ತನೆನುವ ಮುನಿಯನ್ನುವನ ಮಧ್ಯದೇ ವಂದಿಸಿದ ನವಗೆ ಭಕ್ತಿಯಲ್ಲಿ ಕಂಡಂತಾಗಿ ಪೂಜ್ಯ ತೀರ್ಥಂಕರನೆ ತನ್ನೆದುರಲಿ ಆಶೀರ್ವದಿಸಿದ ನಾ ಮುನಿಯು ಸಹಜದಲ್ಲಿ ಒಳಿತಾಗಲಿ ಬಂದುವೆ ಅಂತೆ ಒದಗಲಾ ಧರ್ಮಲಾಭವು ನಿನಗೆ. ವಿಸ್ಮಯದಿ ಕೇಳಿದನಾ ಕಿರಾತ ಸ್ವಾಮಿ ಅರಿಯದಿಹನ ನಾವು ಧರ್ಮವನು ಅರಿಯದಂತೆ ಕಲ್ಲು ಹೂವನು ತಿಳಿಯದಂತೆ ಕುರುಡ ಬೆಳಕನು ಅಂತೆ ತಿಳಿಸರನಗೆ ಅದಂತಹ ಧರ್ಮವೆಂದು ಅರುಹಿರನಗೆ ಅದರಿಂದೇನು ಲಾಭವೆಂದು ಸೂಸುತ್ತ ಕಂಗಳಿಂದ ದಯಾಕಿರಣಗಳನ್ನು ನಗುತೆಂದನಾ ಮುನಿಯೋ. ಆ ಸೋಪಾನ ಹದಿನೈದರಲ್ಲಿ ಮುಳುಗಿದಂತೆ ದಿವ್ಯಧ್ವನಿ ಸರಿತದೊಳಗೆ ನಾವಿಲ್ಲಿ ಸಾಮ್ರಾಟ್ ಶ್ರೇಣಿಕನು ಗಣಧರ ಇಂದ್ರಭೂತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾನೆ, ನನ್ನ ಹಿಂದಿನ ಭವಾವಳಿಯನ್ನು ನೀವು ತಿಳಿಸಿ ಅಂತೇಳಿ. ಆಗ ಆತ ಕದಿರ ಎಂಬ ಕದಿರ ಸಾರ ಎಂಬತಕ್ಕಂಥ ಕಿರಾತ ಭರತ ಕ್ಷೇತ್ರದ ಜಂಬೂ ದ್ವೀಪದ ವಿಂಧ್ಯ ಪರ್ವತದ ಕುಟುಜ ಎಂಬ ವನದಲ್ಲಿ ಅನಾಗರಿಕನಾಗಿದ್ದ ಬಗ್ಗೆ ಹೇಳ್ತಾ ಹೀಗಿರುವಾಗ ಆ ಕಿರಾತ ಸಮಾಧಿಗುಪ್ತ ಎಂಬತಕ್ಕಂಥ ಮುನಿಯನ್ನ ಕಾಡಿನ ಮಧ್ಯದಲ್ಲಿ ನೋಡ್ತಾನೆ. ಅವನಿಗೆ ವಂದಿಸಿ ಭಕ್ತಿಯಿಂದ ನಮಸ್ಕಾರ ಮಾಡ್ತೇನೆ. ಪೂಜ್ಯ ತೀರ್ಥಂಕರಣೇ ತನ್ನೆದುರು ಬಂದ ಹಾಗೆ ನಮಸ್ಕಾರ ಮಾಡ್ತಾನೆ. ಆಗ ಮುನಿ ಆತ ಕಿರಾತನಿಗೆ ಆಶೀರ್ವಾದವನ್ನು ಮಾಡ್ತಾನೆ, ಒಳಿತಾಗಲಿ ಬಂದುವೆ ಹ್ಮ್ ಅಂತ ಹೇಳಿ ನಿನಗೆ ಧರ್ಮಲಾಭ ಉಂಟಾಗಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಯಾರು? ಆ ಮುನಿಗಳು. ಹ್ಮ್ ಆಯ್ತಾ. ಸಮಾಧಿಗುಪ್ತ ಎಂಬ ಸ ನೂರ ಎಂಟು ಗುಣಗಳು ಇರ್ತಕ್ಕಂಥ ಮುನಿಗಳು. ಆ ವಿಸ್ಮಯದಲ್ಲಿ ಕೇಳ್ತೇನಂತೆ ಕಿರಾತ, ಸ್ವಾಮಿ ಅರಿಯದಿಹವೇ ನಾನು ಆವ ಧರ್ಮವನ್ನು, ನನಗೆ ನನಗೆ ಯಾವ, ನಾನೊಬ್ಬ ಕಿರಾತ, ನಾನು ನನಗೆ ನಾನೊಬ್ಬ ಬೇಟೆಗಾರ, ನನಗೆ ಯಾವ ಧರ್ಮನೂ ಕೂಡ ನನಗೆ ಗೊತ್ತಿಲ್ಲ. ಅರಿಯದ ಕಲ್ಲು ಹೂವನ್ನು ತಿಳಿಯದ, ನನಗೆ ಕಲ್ಲು ಯಾವುದು ಹೂವು ಯಾವುದು ಅಂತ ಮತ್ತೆ ಕುರುಡನಿಗೆ ಬೆಳಕು ಹೇಗೆ ಗೊತ್ತಾಗಲ್ವ ಆ ರೀತಿ. ಅದೇ ಹಾಗಾದರೆ ಧರ್ಮ ಅಂದ್ರೆ ಏನು? ಆ ಧರ್ಮದ ಬಗ್ಗೆ ನನಗೆ ನೀವು ತಿಳಿಸ್ಬೇಕಲ್ಲ. ಅರುಹಿರನಿಗೆ ಅದರಿಂದ ನೀವು ಧರ್ಮಲಾಭ ಉಂಟಾಗಲಿ ಅಂತ ಹೇಳಿದ್ರಿ. ಯಾಕಂದರೆ ಎಲ್ಲ ಮುನಿಗಳು ಜೈನಾಗಮದಲ್ಲಿ ಹೇಳ್ತಕ್ಕಂಥದ್ದೇ ಅಷ್ಟೇ, ಧರ್ಮಲಾಭ ಉಂಟಾಗಲಿ ಅಂತ. ಅದೇ ಸದ್ಧರ್ಮ, ಸದ್ಧರ್ಮ ವೃದ್ಧಿರಸ್ತು ಅನ್ನೋ ಮಾತನ್ನು ಹೇಳ್ತಾರೆ. ಆದ್ರಿಂದ ಧರ್ಮ ಅಂದ್ರೆ ಏನು ನನಗೆ ಗೊತ್ತಿಲ್ಲ, ನೀವು ತಿಳಿಸಿ ಅಂತ ಹೇಳ್ತೇನಂತೆ. ಸೂಸುತ್ತ ಕಂಗಳಿಂದ ದಯಾಕಿರಣಗಳನ್ನು ನಗುತೆಂದನಾ ಮುನಿಯು.
ದಯಾಕಿರಣಗಳನ್ನು ಸ್ಫೋಟಿಸುತ್ತಾ ನಗುತ್ತ ಮುನಿ ಹೀಗೆ ಹೇಳುತ್ತಾನಂತೆ ಧರ್ಮದ ಬಗ್ಗೆ, ಸದ್ಧರ್ಮದ ಬಗ್ಗೆ. ಅವನಿಗೆ ಅಂದರೆ ಸಾಮ್ರಾಟ್ ಶ್ರೇಣಿಕನ ಹಿಂದಿನ ಭವಾವಳಿ ಮೂರನೇ ಜನ್ಮದ ಕಿರಾತನ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾನೆ, ಧರ್ಮದ ಬಗ್ಗೆ ಹೇಳ್ತಾ ಇದ್ದಾನೆ.